ಹಾಯ್ ಫ್ರೆಂಡ್ಸ್, 44 ಎದೆ ಸುತ್ತಳತೆಯ ಲೈನಿಂಗ್ ಬ್ಲೌಸ್ ಕಟ್ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ನಾನು ಮಡಚಿಟ್ಕೊಂಡಿದ್ದೀನಿ 4 ಲೇಯರ್ ಬಟ್ಟೆ ಫೋಲ್ಡ್ ಮಾಡಿ ಥರ. ಅಂದಾಜು ಮೇಲೆ ನಾವು ಚೆಸ್ಟ್ ಲೂಸ್ ಎಷ್ಟಿರುತ್ತೋ ಅದಕ್ಕಿಂತ ಒಂದು 3 ಇಂಚಷ್ಟು ಎಕ್ಸ್ಟ್ರಾ ಇಟ್ಕೊಳ್ಳಿ. ಯಾಕಂದರೆ ಸೊಂಟದ ಹತ್ರ ಸ್ವಲ್ಪ ಅರ್ಧ ಇಂಚು 1 ಇಂಚು ಜಾಸ್ತಿ ಬೇಕಾಗುತ್ತೆ ಒಂದೊಂದು ಬ್ಲೌಸ್ಗೆ. ನೋಡಿ, ಈ ಥರ ಬಟ್ಟೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಉದ್ದ ಬಂದು 15.5 ಇದೆ, ಪ್ಲಸ್ ಒಂದು 16.5 ಇಟ್ಕೊಂಡಿದ್ದೀನಿ ಉದ್ದ. ನೋಡಿ, ನೆಕ್ ಬಂದು 2 ಕಾಲು, 2.5 ಇಟ್ಕೊಳ್ಬೋದು, ನಾನು 2 ಕಾಲು ಇಡೋದು. ಭುಜ ಬಂದು 3.75 ಇದೆ. ಇದು ಸ್ವಲ್ಪ ದೊಡ್ಡ ಸೈಜ್ ಬ್ಲೌಸು. ನೋಡಿ, ಫ್ರಂಟಿದು ಡೀಪ್ ಬಂದು 6.75, 6.75ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಆರ್ಮಲ್ ಬಂದು ನಾನು 5.75 ಇಡ್ತಾಯಿದ್ದೀನಿ. ಒಂದು ಕಾಲು ಇಂಚು ಆಚೆ ಈಚೆ ನೋಡಿ ಇಟ್ಕೊಳ್ಬೋದು. ನೋಡಿ, ಇಲ್ಲಿ 2 ಕಾಲ್ಗೆ ಈ ಥರ ಒಂದು ಗೆರೆ ಎಳ್ಕೊಂಡು ಈಗ ಒಂದು ಈ ಥರ ಒಂದು ಲೈನ್ ಎಳ್ಕೊಳ್ಬೇಕು. ನೋಡಿ, ಎಷ್ಟಿದೆಯೋ ಶೋಲ್ಡರ್ ಹತ್ರ ನೋಡಿಕೊಂಡು ಕರೆಕ್ಟಾಗಿ ಇಲ್ಲಿ ಡೌನ್ಗೂ ಅಷ್ಟೇ ಒಂದು ಗೆರೆ ಎಳ್ಕೊಳ್ಬೇಕು. ಆರ್ಮೋಲ್ಗೆ ಅಲ್ಲಿಗೆ ಕರೆಕ್ಟಾಗಿ ನೋಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು, ಮಾರ್ಕ್ ಮಾಡಿಕೊಂಡು. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಂಡು ನೋಡಿ, ಸೆಂಟ್ರಲ್ಲಿ ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು ಆರ್ಮೋಲ್ ಶೇಪ್ ತೆಗಿಯೋದಕ್ಕೆ. ನೋಡಿ, ಇಲ್ಲಿ 5.75 ಇದೆಯಲ್ಲ, ಅದರಲ್ಲಿ ಅರ್ಧಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈ ಸೈಡು ಅಷ್ಟೇ, ಅಲ್ಲಿ ಎಷ್ಟು ಅರ್ಧಕ್ಕೆ ಮಾಡ್ಕೊಂಡಿದ್ವು ಆ ಥರ ಇಲ್ಲಿ ಅರ್ಧಕ್ಕೆ ಈ ಥರ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ, ಆರ್ಮಲ್ಲು ಬ್ಯಾಕಲ್ಲಿ 1.5 ಇಟ್ಕೊಳ್ಬೋದು. ಸ್ವಲ್ಪ ನೆರಿಗೆ ಥರ ಏನಾದರೂ ಬರುತ್ತೆ ಅಂದರೆ 1 ಪಾಯಿಂಟ್ ಅಷ್ಟು ಕಡಿಮೆ ಮಾಡ್ಕೊಳ್ಳಿ, ಅದಕ್ಕಿಂತ ಅರ್ಧ ಇಂಚಷ್ಟು ಕಡಿಮೆ ಮಾಡ್ಕೊಳ್ಳಿ ಫ್ರಂಟ್ ಶೇಪ್ಗೆ. ನೋಡಿ, ಈಗ ಫ್ರಂಟ್ ಇದು ಈ ಥರ ಶೇಪ್ ತಗೊಳ್ಬೇಕು.
ನಿಮಗೆ ಬ್ರಾಡ್ ಬೇಕು ಅಂದರೆ ಬ್ರಾಡ್ ತೊಗೊಳ್ಬೋದು. ನೋಡಿ, ಈಗ ಆರ್ಮಲ್ ಶೇಪ್ ತೆಗಿತಾ ಇದ್ದೀನಿ. ನಿಮಗೆ ಹೊಸ್ದಾಗಿ ಕಲಿಯೋರಿಗೆ ಈ ಥರ ಬರಲ್ಲ ಅಂದರೆ ಅದು ಆರ್ಮಲ್ ಶೇಪ್ ತೆಗಿಯೋದೇ ಸ್ಕೇಲ್ ಇರುತ್ತೆ, ಅದರಲ್ಲೇ ತೊಗೊಳ್ಬೋದು. ನೋಡಿ, ಚೆಸ್ಟ್ ಲೂಸ್ ಬಂದು 11 ಇದೆ, 11ಕ್ಕೆ ಇಡ್ತಾ ಇದ್ದೀನಿ ನಾನು. ಇದು 44 ಎದೆ ಸುತ್ತಳತೆಯು ಬ್ಲೌಸ್ ಇದು. ನೋಡಿ, ಮಾರ್ಜಿನ್ಗೆ 2 ಇಂಚು. ನೋಡಿ, ಈ ಸೈಡಿಂದ ಡಾಟ್ಗೆ ನಾನು 3.5ಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, 2.5ಗೆ ಒಂದು ಮಾರ್ಕು, ಸೆಂಟ್ರಿಗೆ ಒಂದು ಈ ಥರ ಗೆರೆ, 1.25 ಇಂಚಷ್ಟು ಡಾಟ್ ಹಿಡಿಬೇಕು. ನೋಡಿ, ಡಾಟ್ ಪಾಯಿಂಟು ಮೇಲಿಂದ 11ಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಕೆಳಗಡೆ ಡೌನಿಂಗು 2.75 3 ಆ ಥರ ಇಟ್ಕೊಳ್ಬೋದು. ನಾನಿಲ್ಲಿ 3ಕ್ಕೆ ಒಂದು ಗೆರೆ ಎಳೀತಾ ಇದ್ದೀನಿ. ನಾವು 2.5ಗೆ ಮಾರ್ಕ್ ಮಾಡಿದ್ವಲ್ಲ, ಅದರಲ್ಲಿ ಮಧ್ಯಕ್ಕೆ ಒಂದು ಗೆರೆ ಎಳ್ಕೊಂಡು ನೋಡಿ, ಈ ಥರ ಡಾಟ್ಗೆ ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನೀವು ಈ ಮೆಥಡಲ್ಲಿ ಕಟ್ ಮಾಡಿ ಹೊಸ್ದಾಗಿ ಟೈಲರಿಂಗ್ ಕಲಿಯೋರು ನಿಮ್ಗೆ 100% ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗು. ನೋಡಿ, ಕರೆಕ್ಟಾಗಿ ಈ ಗೆರೆಯಿಂದ ಮೇಲೆ ಒಂದು ಲೈನ್ ಎಳ್ಕೊಳ್ಬೋದು. ಸೆಂಟ್ರಲ್ ಗ್ಯಾಪು 2.5 ಇಂಚ ಇದೆ. ನೋಡಿ, ಈ ಸೈಡು 2.5 ಇಂಚಿಗೆ ಒಂದು ಮಾರ್ಕ್ ಮಾಡಿದ್ದೀನಿ. ನೋಡಿ, ಫ್ರಂಟದ ಲೂಸ್ ಬಂದು 8.75 ಇದೆ. 8.75ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಡಾಟ್ ಪಾಯಿಂಟ್ಗೆ 2.5 ಇಂಚು ಹೋಗುತ್ತೆ, ಅದಕ್ಕೆ 2.5 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು 2 ಇಂಚು ಮಾರ್ಜಿನ್ಗೆ. ನೋಡಿ, ಕರೆಕ್ಟಾಗಿ ಬಂತು. ಈಗ ಒಂದು ಗೆರೆ ಎಳ್ಕೊಳ್ಳೋಣ. ಕೆಲವ್ರದ್ದು ಮೇಲೆ ಚೆಸ್ಟ್ಗೆ ಮಾರ್ಕ್ ಮಾಡಿರ್ತೀವಲ್ಲ, ಅಲ್ಲಿಂದ ಕೆಳಗಡೆ ಸೊಂಟದವರೆಗೂ ಒಂದೇ ಸ್ಟ್ರೈಟ್ ಬರುತ್ತೆ. ಕೆಲವ್ರಿಗೆ ಅರ್ಧ ಇಂಚು 1 ಇಂಚಷ್ಟು ಎಕ್ಸ್ಟ್ರಾ ತೊಗೊಳ್ಬೇಕು. ಕೆಲವ್ರಿಗೆ ಸೊಂಟ ಸ್ವಲ್ಪ ಅಗಲ ಇರೋದ್ರಿಂದ. ನೋಡಿ, ಮೇನು ನೋಡಿ, ಆ ಗೆರೆಯಿಂದ ನೆಕ್ಕಿದೆಯಲ್ಲ ಅಲ್ಲಿಂದ 6.5ಗೆ ಒಂದು ಮಾರ್ಕು. ಇಲ್ಲೂ ಅಷ್ಟೇ, ಇಲ್ಲಿ 7.5ಗೆ ತಗೊಳ್ತಾ ಇದ್ದೀನಿ ನನ್ನ ಮೇಲೆ ಆರ್ಮಲ್ಲಿಂದ. ನೋಡಿ, ಈ ಥರ ಒಂದು ಶೇಪ್ ತಗೊಳ್ಬೇಕು.
ಪಟ್ಟಿನೂ ಇದರಲ್ಲೇ ಕಟ್ ಮಾಡ್ಬೋದಿತ್ತು, ಬಟ್ಟೆ ಸ್ವಲ್ಪ ಇದು ಕಡಿಮೆ ಇರೋದ್ರಿಂದ ನಾನು ಪಟ್ಟಿಗೆ ಸಪ್ರೇಟಾಗಿ ಕಟ್ ಮಾಡ್ತೀನಿ. 1.5 ಇಂಚಷ್ಟು ಕಡಿಮೆ ಬರ್ತಾಯಿದೆ ನೋಡಿ. ಈ ಥರ ಗೆರೆ ಎಳ್ಕೊಂಡು ಕಟ್ ಮಾಡಿ ತೆಗೆದ್ಬಿಡ್ಬೇಕು ಇವಾಗ. ನೋಡಿ, ಕಟ್ ಮಾಡಬೇಕಾದ್ರೆ ಫಸ್ಟ್ನೇ ಲೇಯರ್ ಮಾತ್ರ ತೊಗೊಳ್ಬೇಕು ಫ್ರಂಟ್ಗೆ. ನೋಡಿ, ಈ ಥರ ಕಟ್ ಮಾಡಿ ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ. ಈಗ ನೋಡಿ, ಇದು ಎಕ್ಸ್ಟ್ರಾ ಪೀಸ್ ಇಷ್ಟು ತೆಗೆದ್ಬಿಡಬೇಕು. ಮಾರ್ಜಿನ್ಗೆ 2 ಇಂಚಷ್ಟು ಸಾಕು. ಈಗ ನೋಡಿ, ಆರ್ಮೋಲು ನೋಡಿ ಕಟ್ ಮಾಡುವಾಗ ಶೇಪು ನೋಡ್ಕೊಂಡು ನೀಟಾಗಿ ಕಟ್ ಮಾಡಬೇಕು. ನೋಡಿ, ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ, ಅಲ್ಲಿ ಫಿಟ್ಟಿಂಗ್ ಬರುತ್ತೆ. 2 ಲೇಯರ್ ತೊಗೊಂಡು ನೋಡಿ ಫ್ರಂಟ್ದು ಅರ್ಧ ಇಂಚಿಗೆ ಈ ಥರ ಶೇಪ್ ತೊಗೊಳ್ಬೇಕು. ನೋಡಿ, ಈ ಥರ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಒಂದೇ ಸರಿ ಹಾಕ್ಬಿಟ್ಟು ಈ ಥರ ಕಟ್ ಮಾಡೋದ್ರಿಂದ ಹೊಸ್ತ ಕಲಿಯೋರಿಗೆ. ನೋಡಿ, ಫ್ರಂಟ್ದು ನೆಕ್ಕು ಈ ಥರ ಕಟ್ ಮಾಡಿ ತೆಗೆದ್ಬಿಡಬೇಕು. ಫ್ರಂಟ್ ಶೇಪ್ ಆಯಿತು, ಫ್ರಂಟ್ ಪಾರ್ಟು. ನೋಡಿ, ನಿಮ್ಗೇನಾದರೂ ಫ್ರಂಟಲ್ಲಿ ಸ್ವಲ್ಪ ಏನಾದರೂ ಲೂಸ್ ಅನಿಸುತ್ತೆ ಅಂದರೆ ಚೆಸ್ಟ್ ಹತ್ರ ಎಲ್ಲ ನೋಡಿ ಈ ಥರ 1/4 ಇಂಚಷ್ಟು ತೆಗೀರಿ, ಇಲ್ಲ ಅಂದರೆ ಬೇಡ ತೆಗೆಯೋದು. ಲೂಸ್ ಬರ್ತಾಯಿದೆ ಅಂದರೆ ಮಾತ್ರ ತಗೊಳ್ಬೇಕದು. ನೋಡಿ, ಇದು ಈಗ ಬ್ಯಾಕ್ ಪಾರ್ಟು. ನೋಡಿ, ಬ್ಯಾಕಲ್ಲಿ 10 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಎಷ್ಟಿದೆ ಸೊಂಟದ ಲೂಸ್, 1 ಇಂಚು ಡಾಟ್ಗೆ, 2 ಇಂಚು ಮಾರ್ಜಿನ್ಗೆ. ಕರೆಕ್ಟಾಗಿ ಅರ್ಥ ಆಗಿದೆಯಾ? ನೋಡಿ, ಇಲ್ಲಿ ಮೇಲೆ 2 ಇಂಚಷ್ಟು. ಈಗ ಒಂದು ಗೆರೆ ಎಳ್ಕೊಳ್ಬೇಕು ನೋಡಿ ಮಾರ್ಜಿನ್ಗೆ. ಈಗ ನಾನು ಡೀಪ್ ಬಂದು ನಾನಿಲ್ಲಿ 5.5 ಇಡ್ತಾಯಿದ್ದೀನಿ. ಇದು ಸ್ವಲ್ಪ ಏಜ್ ಆಗಿರೋರಿಗೆ ಅಷ್ಟೊಂದು ಅವ್ರು ಡೀಪ್ ಇಡಲ್ಲ. ನೋಡಿ, ಅಲ್ಲಿ 2.75ಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ಈಗ ಈ ಥರ ಶೇಪ್ ಕೊಟ್ಟು ಕಟ್ ಮಾಡಿ ತೆಗೆದ್ಬಿಡಬೇಕು. ನೋಡಿ, ಇಲ್ಲಿ ಎಷ್ಟು ಇಟ್ಟಿರ್ತೀವೋ ಅದರಲ್ಲಿ ಅರ್ಧ ತಗೊಂಡು ಡಾಟ್ ಹಿಡಿಯೋಕ್ಕೆ ಒಂದು ಗೆರೆ ಎಳ್ಕೊಳ್ಬೇಕು. ಇಲ್ಲಿ 3.5 ಅಥವಾ 4 ಇಂಚಷ್ಟಿಗೆ ಎಳ್ಕೊಂಡ್ರೆ ಸಾಕು. ನೋಡಿ, ಈ ಥರ ಆ ಕಡೆ 1/4 ಇಂಚು, ಈ ಸೈಡು 1/4 ಇಂಚಷ್ಟು ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ, ಇದು ಎಕ್ಸ್ಟ್ರಾ ಬಟ್ಟೆ ತೆಗೆದ್ಬಿಡಬೇಕು. ನಾವು ಮರ್ತ ಹಾಗೆ ಬಿಟ್ಟರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ಇದು ಎಕ್ಸ್ಟ್ರಾ ಬಂದ್ಬಿಡುತ್ತೆ, ಆಗ ಫಿಟ್ಟಿಂಗ್ ಕರೆಕ್ಟಾಗಿ ಬರಲ್ಲ, ಎಕ್ಸ್ಟ್ರಾ ಬಟ್ಟೆ ಉಳಿಯುತ್ತೆ.
ನೋಡಿ, ಈ ಥರ ಕಟ್ ಮಾಡಿ ತೆಗೆದ್ಬಿಟ್ಟು ಬ್ಯಾಕ್ ಪಾರ್ಟ್ ಆಯಿತು. ನೋಡಿ, ಈಗ ತೋಳು ಕಟ್ ಮಾಡೋಣ. ನೋಡಿ, ಈ ಥರ 4 ಲೇಯರ್ ಬಟ್ಟೆ ಹಾಕ್ಕೊಳ್ಬೇಕು ಮಡಚಿ. ಇಲ್ಲಿ ತೋಳಿನ ಉದ್ದ ಬಂದು 11.75 ಇದೆ ಉದ್ದ ತೋಳು, ಪ್ಲಸ್ 1 ಇಂಚು ಸೇರಿ 12.75 ಇಡ್ತಾ ಇದ್ದೀನಿ ನಾನು. ನೋಡಿ, ಇಲ್ಲಿ ಮಾರ್ಜಿನ್ಗೆ ಅರ್ಧ ಇಂಚ್ ಬಿಡಿ. ನೋಡಿ, ಟೋಟಲಿ 12.75 ಬರಬೇಕು. 11.75 1 ಇಂಚು ಮಾರ್ಜಿನ್ಗೆ 12.75. ನೋಡಿ, ಕೆಳಗಡೆನೂ ಅಷ್ಟೇ, ಇಲ್ಲಿಗೂ 12.75ಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲೊಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಡೌನ್ ಬಂದು 3.75ಗೆ ಇಡ್ತಾ ಇದ್ದೀನಿ ಉದ್ದ ತೋಳಿರೋದ್ರಿಂದ. ನೋಡಿ, ಈ ಥರ 3.75ಗಿಟ್ಟು ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ತೋಳಿನ ಲೂಸ್ ಬಂದು 5.75 ಇದೆ. ಮಾರ್ಜಿನ್ಗೆ 1.5 ಅಥವಾ 2 ಇಂಚಷ್ಟು ಇಟ್ಟರೆ ಆಯಿತು. ನೋಡಿ, 1.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಆರ್ಮಲ್ ಲೂಸ್ ಬಂದು 8, 8.5 ಇದೆ. ಇಲ್ಲೊಂದು ಗೆರೆ ಎಳ್ಕೊಳ್ಬೇಕು. ಕೆಲವ್ರಿಗೆ ಸೊಂಟ ಎಲ್ಲ ದಪ್ಪ ಇರುತ್ತೆ, ಸ್ಲೀವ್ಸು ಸ್ವಲ್ಪ ಸಣ್ಣ ಇರುತ್ತೆ ತೋಳೆಲ್ಲ. ನೋಡಿ, 2 ಇಂಚಿಗೆ ಮಾರ್ಜಿನ್ಗೆ ಈ ಥರ ಒಂದು ಗೆರೆ ಹಾಕ್ಕೊಳ್ಬೇಕು. ನೋಡಿ, ಈಗ ಈ ಥರ ಶೇಪ್ ಕೊಟ್ಕೊಳ್ಳಿ. ನೋಡಿ, ಈ ಥರ ಶೇಪ್ ಕೊಟ್ಕೊಂಡ್ರೆ ನಿಮಗೇನು ತೋಳಲ್ಲಿ ರಿಂಕಲ್ಸ್ ಏನು ಬರಲ್ಲ. ಕಟ್ ಮಾಡುವಾಗ ನೋಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಫ್ರಂಟ್ ಶೇಪ್ ತೆಗಿಯೋಕ್ಕೆ. ನೋಡಿ, ಇದು ಉದ್ದ ತೋಳಾಗಿರೋದ್ರಿಂದ ಇಲ್ಲೊಂದು 1/4 ಇಂಚಷ್ಟು ಸ್ವಲ್ಪ ಹಿಂಗೆ ಈ ಥರ ಶೇಪ್ ಕೊಟ್ಕೊಳ್ಬೇಕು, ಲೂಸ್ ಬರುತ್ತೆ. ನೋಡಿ, ಕೆಳಗಡೆನೂ ಅಷ್ಟೇ ಮಾರ್ಜಿನಲ್ಲೂ ಈ ಥರ ಮಾಡಿದ್ರೆ ಒಂದೇ ಸ್ಟ್ರೈಟಾಗಿ ಬರುತ್ತೆ. ಒಂದು 1/4 ಇಂಚಷ್ಟು ಆ ಥರ ಕೊಟ್ಕೊಂಡ್ರೆ ಲೂಸ್ ಬರಲ್ಲ. ನೋಡಿ, ಈಗ ಕಟ್ ಮಾಡಿ ತೆಗೆದುಬಿಡಬೇಕು.
ನೀವು ಹೊಸ್ದಾಗಿ ಕಲಿಯೋರು ಈ ಮೆಥಡ್ನಲ್ಲಿ ಕಟ್ ಮಾಡಿ ನೋಡಿ, ನಿಮ್ಗೆ ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗು, ನಿಮಗೇನು ಕನ್ಫ್ಯೂಸು ಆಗಲ್ಲ. ಸಪ್ರೇಟು ಕಟ್ ಮಾಡ್ಬೋದು, ಆದರೆ ಈ ಥರ ಕಟ್ ಮಾಡೋದ್ರಿಂದ ನಮ್ಗೆ ತುಂಬಾ ಈಸಿ ಆಗುತ್ತೆ. ಒಂದೇ ಸರಿ ಹಾಕ್ಬಿಟ್ಟು ಕಟ್ ಮಾಡ್ಬೋದು. ನಾನು ತುಂಬ ಈ ಥರನೇ ಕಟ್ ಮಾಡೋದು. ಆ ಥರ ಬ್ಯಾಕು ಎಲ್ಲ ಹಾಕಿ ಕಟ್ ಮಾಡೋದು ಹೊಸ್ದಾಗಿ ಕಲಿಯೋರಿಗೆಲ್ಲ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ನೀವು ಒಂದೇ ಮೆಥಡ್ನಲ್ಲಿ ಈ ಕಟ್ ಮಾಡಿ ನೋಡಿ. ನೋಡಿ, ಒಂಚೂರು ಎಕ್ಸ್ಟ್ರಾ ಇದೆ, ಕರೆಕ್ಟಾಗಿರಬೇಕು. ಬಟ್ಟೆ ಒಂಚೂರು ಉಳಿದಿತ್ತು ಅಂದರೂ ಲೂಸೆಲ್ಲ ಬಂದ್ಬಿಡುತ್ತೆ ನೆರಿಗೆ ಥರ. ನೋಡಿ ಬೆಲ್ಟ್ ಪಟ್ಟಿ ನೋಡಿ, ಆರ್ಮಲ್ಲಿ ಕಟ್ ಮಾಡಿರ್ತೀವಲ್ಲ ಆ ಬಟ್ಟೆನಲ್ಲೇ ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ದೊಡ್ಡ ಸೈಜ್ ಬ್ಲೌಸ್ ಆಗಿರೋದ್ರಿಂದ ಬಟ್ಟೆ ಶಾರ್ಟೇಜ್ ಬಂತು, ಅದಕ್ಕೆ ನಾನು ಇದು ಸಪ್ರೇಟಾಗಿ ಕಟ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಒಂದೇ ಸರಿ ಬೆಲ್ಟ್ ಪಟ್ಟಿನೂ ಅದರಲ್ಲೇ ಕಟ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ 4 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಆ ಸೈಡು 3.75 ಮಾಡ್ಕೊಂಡಿದ್ದೀನಿ. ಇಲ್ಲಿ 4 ಇಂಚಿತ್ತು ಅಂದರೆ ಸೆಂಟ್ರಲ್ಲಿ 3 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಡೌನಿಂಗ್ ಕೊಡಬೇಕು ಆ ಥರ. ಆವಾಗ ಬೆಲ್ಟ್ ಪಟ್ಟಿ ಶೇಪ್ ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ, ಈ ಥರ ಇದು ಮಾಡ್ಕೊಳ್ಳಿ. ನೋಡಿ, ಮೇನು ಬ್ಲೌಸ್ ಪೀಸ್ ಹಾಕಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಸ್ಲೀವ್ಸ್ ಹಾಕಿ ಫಸ್ಟು ಸ್ಲೀವ್ಸ್ ಕಟ್ ಮಾಡ್ಕೊಂಬಿಡ್ಬೇಕು. ನೋಡಿ, ಈಗ ಬ್ಯಾಕು ನೀವು ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಬಿಟ್ಕೊಳ್ಳಿ ಕಟ್ ಮಾಡೋವಾಗ. ಸ್ಟಿಚ್ ಮಾಡಬೇಕಾದ್ರೆ ಆಚೆ ಈಚೆ ಹೋದ್ರೂ ಸ್ವಲ್ಪ ಏನಾಗಲ್ಲ. ನೋಡಿ, ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟು ನೋಡಿ, ಈ ಥರ ಕಟ್ ಮಾಡಿ ಎಲ್ಲಿ ಬಟ್ಟೆ ಅಡ್ಜಸ್ಟ್ ಆಗುತ್ತೋ ಅಲ್ಲಿ ನೋಡಿ ಹಾಕ್ಕೊಳ್ಬೇಕು. ಬಟ್ಟೆ ವೇಸ್ಟ್ ಮಾಡಬಾರ್ದು, ಶಾರ್ಟೇಜ್ ಬರುತ್ತೆ ಹೊಲಿಬೇಕಾದ್ರೆ. ನೋಡಿ, ಇನ್ನೊಂದು ಬ್ಯಾಕ್ ಫ್ರಂಟ್ ಪಾರ್ಟು ನಮಗೆ ಎಲ್ಲಿ ಕರೆಕ್ಟಾಗಿ ಅಡ್ಜಸ್ಟ್ ಆಗುತ್ತೋ ಅಲ್ಲಿಗೆ ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೇಕು. ಬಟ್ಟೆ ಇನ್ನು ಸ್ಲೀವ್ಸ್ಗೆಲ್ಲ ಅಟ್ಯಾಚ್ ಮಾಡಬೇಕಾಗುತ್ತೆ, ಬೆಲ್ಟ್ ಪಟ್ಟಿ ಇರುತ್ತೆ, ನೆಕ್ ಹೊಲಿಬೇಕು. ನೋಡಿ, ಎಲ್ಲ ರೆಡಿಯಾಗಿದೆ. ನೋಡಿ, ಸ್ಟಿಚ್ ಮಾಡಿದ್ದೀನಿ ನಾನು ಬ್ಲೌಸು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಫ್ರಂಟು ಬ್ಯಾಕ್ ಎಲ್ಲ ಕರೆಕ್ಟಾಗಿ ಬಂದಿದೆ. ಐರನ್ ಮಾಡಿದ್ರೆ, ಹುಕ್ಸ್ ಹಾಕ್ಬಿಟ್ಟು ಐರನ್ ಮಾಡಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಬ್ಯಾಕಲ್ಲೆಲ್ಲ ನೋಡಿ, ನೀಟಾಗಿ ಬಂದಿದೆ. ಡೀಪ್ ಎಲ್ಲ ನಾವು ಎಷ್ಟು ಇಟ್ಟಿದ್ವೋ ಅಷ್ಟೇ ಬಂದಿದೆ. ಸ್ಲೀವ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಸ್ಟಿಚ್ ಮಾಡಿದ್ಮೇಲೆ. ಒಮ್ಮೆ ಟ್ರೈ ಮಾಡಿ ನೋಡಿ ಇದೇ ಮೆಥಡ್ನಲ್ಲಿ ತುಂಬಾ ಈಸಿಯಾಗಿ ಕಲ್ತ್ಕೊಳ್ತೀರಾ ನೋಡಿ.